ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಶ್ರಾವಣ ಮಾಸದ 5ನೇ ಶನಿವಾರದ ಪ್ರಯುಕ್ತ ಶ್ರೀ ಗುರು ಶನೇಶ್ವರ ದೇವಾಲಯ, ಪೈಪ್ಲೈನ್ ರಸ್ತೆ, ಹನುಮಂತನಗರ, ಬೆಂಗಳೂರು. ಇಲ್ಲಿ ವಿಶೇಷವಾಗಿ ಕಡೇ ಶ್ರಾವಣದ ದಿನದಂದು ಶ್ರೀ ಶನೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಹಾಗೂ ಹೂವಿನ ಅಲಂಕಾರ ಮತ್ತು ಶ್ರೀ ಗುರು ಶನೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವವನ್ನು ಮಾಡುತ್ತಿದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇದೆ. ಸಂಜೆ 4 ಗಂಟೆಗೆ ಗುರು ಶನೇಶ್ವರ ಸ್ವಾಮಿಯ ಕಥೆಯನ್ನು ಏರ್ಪಡಿಸಲಾಗಿದೆ. ಸೊ ನಾವು ಮಧ್ಯಾಹ್ನ ಸುಮಾರು 1 ಗಂಟೆಗೆ ಬಂದ್ವಿ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ದೇವಾಲಯಕ್ಕೆ ಹರಿದು ಬಂದಿದೆ. ಶ್ರೀ ಶನೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಕೂಡ ಮುಗಿದಿತ್ತು. ಒಳಗಡೆ ಶ್ರೀ ಶನೇಶ್ವರ ಸ್ವಾಮಿಯ ಮಹಾಮಂಗಳಾರತಿಯನ್ನು ತೋರಿಸ್ತಾ ಇದ್ದೀವಿ ನೋಡಿ. ಸೊ ತುಂಬ ರಶ್ ಇದ್ದರಿಂದ ದೂರದಿಂದ ತೋರಿಸ್ತಾ ಇದ್ದೀವಿ. ಆಮೇಲೆ ಹತ್ತಿರದಿಂದ ಆ ಸ್ವಾಮಿಯ ದರ್ಶನವನ್ನು ಮಾಡಿಸುತ್ತಿದ್ದೇವೆ. ದಯವಿಟ್ಟು ಸಹಕರಿಸಿ, ಆ ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ನೋಡಿ, ಈಗ ಸ್ವಲ್ಪ ಜನ ರಶ್ ಕಮ್ಮಿ ಆಗಿದೆ. ಸೊ ಮತ್ತೊಮ್ಮೆ ವಿಡಿಯೋ ಮಾಡಿದ್ದೀವಿ. ಒಳಗಡೆ ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿಸ್ತೀವಿ. ಇದು ಶನೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ನಡೀತಿದೆ. ಸೊ ಇಲ್ಲೇ ಸಂಜೆ ಕತೆ ಕೂಡ ಮಾಡ್ತಾರೆ. ಗೋಪುರ, ದೇವಸ್ಥಾನದ ರಾಜಗೋಪುರ. ಸೊ ಮೊದಲಿಗೆ ಗೋಪುರ ಎಲ್ಲ ತೋರಿಸ್ತೀವಿ. ದೇವಸ್ಥಾನದ ಹೊರಗಡೆ ಗೋಪುರಗಳೆಲ್ಲ ದೇವ್ರನ್ನೆಲ್ಲ ಇಟ್ಟಿದ್ದಾರೆ ಕೆತ್ತನೆ ಮಾಡಿ. ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಶನೇಶ್ವರ ಸ್ವಾಮಿ, ಸೂರ್ಯದೇವ, ನವಗ್ರಹ ಎಲ್ಲ ಇಟ್ಟಿದ್ದಾರೆ. ದೇವಸ್ಥಾನದ ಪಕ್ಕದಲ್ಲಿ ಹಿಂಭಾಗ ಎಲ್ಲ ತೋರಿಸ್ತಾ ಇದ್ದೀವಿ ನೋಡಿ. ಇದು ದೇವಸ್ಥಾನದ ಹಿಂಭಾಗದ ರಸ್ತೆ ಕೂಡ ಆಗಿದೆ. ಸೊ ನೋಡಿ, ದೇವ್ರನ್ನೆಲ್ಲ ಕೆತ್ತನೆ ಮಾಡಿ ಇಕ್ಕಿದ್ದಾರೆ. ಹೊಸ್ದಾಗಿ ಕೂಡ ಪೈಂಟ್ ಕೂಡ ಮಾಡಿಸಿದ್ದಾರೆ. ದೇವಸ್ಥಾನದೊಳಗೆಲ್ಲ ಆಲ್ಟ್ರೇಷನು ಮತ್ತು ಪೈಂಟಿಂಗ್ ಎಲ್ಲ ನಡೆದಿದೆ. ಬನ್ನಿ ಈಗ ಆ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂಗಳಿಂದ. ಕಾಕರಾಜ ಒಳಗಡೆ ನೋಡಿ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಶ್ರೀ ಕಾಲಭೈರೇಶ್ವರ ಸ್ವಾಮಿಯ ಸನ್ನಿಧಿ. ಓಂ ಕಾಲ ಕಾಲ ವಿದ್ಮಹೇ ಕಾಲಾತೀತ ಧೀಮಹಿ ತನ್ನೋ ಭೈರವ ಪ್ರಚೋದಯಾತ್. ಓಂ ಶ್ರೀ ಕಾಲಭೈರೇಶ್ವರ ಸ್ವಾಮಿಯೇ ನಮಃ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಸ್ವಾಮಿಗೆ. ಸೊ ನೀವು ಕೂಡ ಹನುಮನಗರ ಸುತ್ತಮುತ್ತ ಇರೋರೆಲ್ಲ ಸಂಜೆ ಕೂಡ ಬಂದು ಈ ಸ್ವಾಮಿಯ ದರ್ಶನ ಮಾಡಿಕೊಳ್ಳಬೋದು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂಗಳಿಂದ ದೇವಸ್ಥಾನ ಎಲ್ಲ. ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ನೀಲಾಂಜನ ಸಮಾಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಸೊ ವಿಭೂತಿ ಅಲಂಕಾರ ಮಾಡಿದ್ದಾರೆ. ಎರಡು ಕಡೆಯೂ ಆನೆ ಮತ್ತು ಹೂವಿಂದ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಓಂ ಶಂ ಶನೇಶ್ವರಾಯ ನಮಃ. ಪ್ರತಿದಿನವೂ ಸಂಜೆ 6 ಗಂಟೆ ಮೇಲೆ ಓಂ ಶಂ ಶನೇಶ್ವರಾಯ ನಮಃ ಅಂತ 108 ಸರಿ ದಕ್ಷಿಣ ಮುಖವಾಗಿ ಜಪಿಸಿದರೆ ತುಂಬ ಒಳ್ಳೆಯದು. ಹಾಗೂ ನೀಲಾಂಜನ ಸಮಾಭಾಷಂ ರವಿಪುತ್ರ ಹೆಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ ಅಂತ ಪ್ರತಿದಿನ 28 ಬಾರಿ ಜಪಿಸಿದರೆ ತುಂಬಾ ಒಳ್ಳೆಯದಂತೆ. ಲೈಫ್ ಲಾಂಗ್ ಸಂಜೆ 6 ಗಂಟೆ ಮೇಲೆ ಈ ಶನೇಶ್ವರ ಮಂತ್ರ ಜಪ ಮಾಡಬೇಕು. ಮತ್ತು ದಕ್ಷಿಣ ಮುಖವಾಗಿ. ಈಗ ಮಹಾಗಣಪತಿಯ ಸನ್ನಿಧಿ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ದೇವಸ್ಥಾನದ ಒಂದು ಪ್ರದಕ್ಷಿಣೆ ಬರೋಣ ಬನ್ನಿ. ದೇವಸ್ಥಾನ ಹಿಂಬದಿಯಲ್ಲೂ ಕೂಡ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಸೊ ದೇವಸ್ಥಾನ ಎಲ್ಲ ಹೊಸದಾಗಿ ಪೈಂಟು ಮತ್ತು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ನವಗ್ರಹ ಸನ್ನಿಧಿ ನೋಡಿ, ಗಣೇಶ ಪ್ರದಕ್ಷಿಣೆ ಮಾಡ್ತಾ ಇದ್ದಾನೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬಚ್ಚರಾವೇ ಕೇತವೇ ನಮಃ. ಸೊ ನಮಗೂ ಕೂಡ ವಿಶೇಷವಾಗಿ ಅಭಿಷೇಕ ಹಾಗೂ ಅಲಂಕಾರ ಕೂಡ ಮಾಡಿದ್ದಾರೆ. ಈಗ ಗಣೇಶ ನಮಸ್ಕಾರ ಮಾಡಿ ದೇವರಿಗೆಲ್ಲ ಬೀಳ್ತಿದ್ದಾನೆ ನೋಡಿ.
ಚೆನ್ನಾಗಿದೆ ಅಲ್ವಾ ಲೈಟ್ ಡೆಕೋರೇಷನ್ನು? ನೋಡಿ, ಈಗ ಗಣೇಶ ಕಲ್ಯಾಣೋತ್ಸವ ನಡೆದಿರೋ ಜಾಗದಲ್ಲೂ ಫೋಟೋ ತೆಗೆಸ್ಕೊತಿದ್ದಾನೆ. ಸೊ ದರ್ಶನ ಎಲ್ಲ ಆಯಿತು. ಸೊ ರಾಮಕೃಷ್ಣ ನೋಡಿ ಊಟ ಎಲ್ಲ ಮಾಡ್ಕೊಂಡು ಪ್ರಸಾದನ ಮನೆಗೆ ತಗೊಂಡೋಗ್ತಿದ್ದಾನೆ ಮನೇಲಿರೋರಿಗೆ. ಭಕ್ತಾದಿಗಳೆಲ್ಲ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ಆ ಸ್ವಾಮಿಯ ದರ್ಶನ ಪಡೆದು ಹಾಗೂ ಪ್ರಸಾದವನ್ನು ಸ್ವೀಕರಿಸಿದರು. ಪಾಯಸ, ಸಿಹಿ ಬೂಂದಿ, ಮುದ್ದೆ, ಕಾಳುಗೊಜ್ಜು, ಅನ್ನ ಮತ್ತು ಸಾಂಬಾರು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಆ ಶನೇಶ್ವರ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.